ಓಂ ಶಾಂತಿ. ಇಂದಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವಿಂದು ಬ್ರಹ್ಮ ಬಾಬಾ ಅವರ ಜೀವನದ ಒಂದು ಆಳವಾದ ನೋಟವನ್ನು ನೋಡಲಿದ್ದೇವೆ. ನಮ್ಮ ಇಂದಿನ ಚರ್ಚೆಗೆ ಮೂಲ ಜೀವನವನ್ನು ಪಲ್ಲಟಿಸುವ ಒಂದು ಜೀವನ ಕಥೆ ಅನ್ನೋ ಪುಸ್ತಕ. ಅದರಲ್ಲೂ ನಾವು 8ನೇ ಅಧ್ಯಾಯದ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ.
ಹೌದು.
ಈ ಚರ್ಚೆ ಜನವರಿ ತಿಂಗಳಲ್ಲಿ ಹೆಚ್ಚು ಪ್ರಸ್ತುತ, ಯಾಕಂದ್ರೆ ಇದನ್ನ ಬ್ರಹ್ಮ ಬಾಬಾ ಅವರ ಅವ್ಯಕ್ತ ಮಾಸ ಅಂತ ಕರೀತಾರೆ.
ಹೌದು. ಈ ಅವ್ಯಕ್ತ ಮಾಸ ಅನ್ನೋದು ಅಂದ್ರೆ ಬ್ರಹ್ಮಬಾಬಾವರು ತಮ್ಮ ಶಾರೀರಿಕ ರೂಪವನ್ನು ತ್ಯಜಿಸಿ ತಮ್ಮ ಸೂಕ್ಷ್ಮ ಅವ್ಯಕ್ತ ರೂಪದಿಂದ ಕಾರ್ಯ ಮುಂದುವರಿಸಿದ ನೆನಪಿನ ತಿಂಗಳು. ಹಾಗಾಗಿ ಈ ಸಮಯದಲ್ಲಿ ಅವರ ಜೀವನದ ಆದರ್ಶಗಳನ್ನು ಅರ್ಥಮಾಡಿಕೊಳ್ಳುವುದು ಬಹಳಷ್ಟು ಜನರಿಗೆ ಪ್ರೇರಣಾದಾಯಕ.
ಅವ್ಯಕ್ತ ಅಂದ್ರೆ ಅನ್ಮ್ಯಾನಿಫೆಸ್ಟ್ ಅಥವಾ ಇನ್ಕಾರ್ಪೋರಿಯಲ್ ಅಂತ ಅಲ್ವಾ?
ಹೌದು.
ಸರಿ. ಹಾಗಾದ್ರೆ ಈ ತಿಂಗಳ ಹಿನ್ನೆಲೆಯಲ್ಲಿ ಪುಸ್ತಕದ ಆ ಅಧ್ಯಾಯ ಒಂದು ದೊಡ್ಡ ಪ್ರಶ್ನೆಯನ್ನು ನಮ್ಮ ಮುಂದಿರ್ತದೆ. ಒಬ್ಬ ವ್ಯಕ್ತಿ ಒಂದು ದೊಡ್ಡ ಸಂಸ್ಥೆಯ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತುಕೊಂಡು ಪ್ರತಿದಿನ ಎದುರಾಗುವ ಸವಾಲುಗಳ ಮಧ್ಯೆ ಸದಾಕಾಲ ಸಂತೋಷವಾಗಿರುವುದು ಹೇಗೆ ಸಾಧ್ಯ? ಇದು ಕೇವಲ ಒಂದು ಆದರ್ಶವೇ ಅಥವಾ ಇದರ ಹಿಂದೆ ಏನಾದರೂ ಆಳವಾದ ರಹಸ್ಯವಿದೆಯಾ? ಬನ್ನಿ, ಇದರ ಬಗ್ಗೆ ಮಾತಾಡೋಣ.
ಖಂಡಿತ. ಪುಸ್ತಕದ ಆರಂಭದಲ್ಲೇ ಈ ಅಂಶವನ್ನು ಒತ್ತಿ ಹೇಳಿದ್ದಾರೆ. ಬ್ರಹ್ಮ ಬಾಬಾರವರು ಕಷ್ಟದ ಸಂದರ್ಭಗಳನ್ನು ಸಹ ನಗುತ್ತಲೇ ಎದುರಿಸುತ್ತಿದ್ರು ಅಂತ.
ಹೌದು.
ಇದು ಕೇಳಲು ಚೆನ್ನಾಗಿದೆ, ಆದ್ರೆ ಇದು ನಿಜವಾಗಿಯೂ ಸಾಧ್ಯವೇ ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ. ಇದು ಕೇವಲ ಹೊರಗಿನ ನಗುವಾಗಿರ್ಲಿಲ್ಲ, ಬದಲಿಗೆ ಅವರ ಆಳವಾದ ಆಂತರಿಕ ಸ್ಥಿತಿಯ ಒಂದು ಪ್ರತಿಫಲನವಾಗಿತ್ತು.
ಒಂದು ನಿಮಿಷ, ಇಲ್ಲಿ ನನಗೆ ಒಂದು ಪ್ರಶ್ನೆ ಇದೆ. ನಮ್ಮಲ್ಲಿ ಹೆಚ್ಚಿನವರು ತಮ್ಮ ಭಾವನೆಗಳನ್ನು ಮುಚ್ಚಿಟ್ಟು ಸಮಾಜಕ್ಕಾಗಿ ನಗುಲು ಪ್ರಯತ್ನಿಸುತ್ತಾರೆ. ಅದೊಂದು ರೀತಿ ಮುಖವಾಡ.
ನಿಜ.
ಬ್ರಹ್ಮ ಬಾಬಾರವರ ನಗು ಅದಕ್ಕಿಂತ ಹೇಗೆ ಭಿನ್ನವಾಗಿತ್ತು? ಆ ಆಂತರಿಕ ಸ್ಥಿತಿ ಅಂದ್ರೆ ಏನು?
ಬಹಳ ಒಳ್ಳೆಯ ಪ್ರಶ್ನೆ. ಅವರ ನಗು ಒಂದು ಮುಖವಾಡ ಆಗಿರ್ಲಿಲ್ಲ. ಯಾಕಂದ್ರೆ ಅದು ಅವರ ವ್ಯಕ್ತಿತ್ವದ ಮೂರು ಮುಖ್ಯ ಲಕ್ಷಣಗಳಿಂದ ಹುಟ್ಟುತ್ತಿತ್ತು. ಮೂಲಗಳ ಪ್ರಕಾರ ಅವರ ಮುಖದಲ್ಲಿ ಈ ಮೂರು ವಿಷಯಗಳು ಯಾವಾಗ್ಲೂ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು.
ಓಕೆ.
ಮೊದಲನೆಯದು ಹರ್ಷಿತ ಮುಖತೆ, ಅಂದ್ರೆ ಒಂದು ಸಹಜವಾದ ಆಂತರಿಕ ಸಂತೋಷ. ಎರಡನೆಯದು ಸ್ವಾರ್ಥಹೀನತೆ, ತನಗಾಗಿ ಏನನ್ನೂ ಬಯಸದೇ ಇರುವುದು. ಮತ್ತು ಮೂರನೆಯದು
ಅಖಂಡ ವೈರಾಗ್ಯ.
ವೈರಾಗ್ಯ ಅನ್ನೋ ಪದ ನನಗೆ ತುಂಬಾ ಆಸಕ್ತಿಕರವಾಗಿ ಕಾಣುತ್ತಿದೆ. ಯಾಕಂದ್ರೆ ಸಾಮಾನ್ಯವಾಗಿ ವೈರಾಗ್ಯ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರೋದು ಗಂಭೀರ ಮುಖ, ಎಲ್ಲವನ್ನೂ ತ್ಯಜಿಸಿದ ದುಃಖದ ಛಾಯೆ.
ಅದೇ ಇದೆ.
ಆದ್ರೆ ಇಲ್ಲಿ ವೈರಾಗ್ಯವನ್ನು ಸಂತೋಷದ ಜೊತೆ ಜೋಡಿಸಲಾಗ್ತಿದೆ. ಇದು ಹೇಗೆ?
ಹೌದು, ಬಾಬಾರವರು ವೈರಾಗ್ಯದ ವ್ಯಾಖ್ಯಾನವನ್ನೇ ಬದಲಾಯಿಸಿದ್ರು. ಅವರ ದೃಷ್ಟಿಯಲ್ಲಿ ವೈರಾಗ್ಯ ಅಂದ್ರೆ ನೀರಸತೆ ಅಲ್ಲ, ನಿರಾಸಕ್ತಿ.
ನಿರಾಸಕ್ತಿ, ಓ.
ಇದೊಂದು ರೀತಿಯ ನಿರ್ಲಿಪ್ತತೆ, ಒಂದು ಡಿಟ್ಯಾಚ್ಮೆಂಟ್. ಅಂದ್ರೆ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸಬೇಕು, ಆದರೆ ಅದರ ಫಲಿತಾಂಶಕ್ಕೆ, ಸೋಲು ಗೆಲುವಿಗೆ ಅದು ಕಂಟ್ಕೊಳ್ಳಬಾರ್ದು.
ಓ, ಹಾಗೇ.
ಈ ನಿರ್ಲಿಪ್ತತೆಯಿಂದಲೇ ಎಂತಹ ದೊಡ್ಡ ಅಡೆತಡೆಗಳು ಬಂದರೂ ಅವರ ಮುಖದಲ್ಲಿ ಆಯಾಸ, ದುಃಖ ಅಥವಾ ದೌರ್ಬಲ್ಯದ ಕುರುಹು ಇರುತ್ತಿರಲಿಲ್ಲ. ಹಾಗಾದ್ರೆ ಇದು ಫಲಿತಾಂಶದಿಂದ ನಿರ್ಲಿಪ್ತವಾಗಿರುವುದು. ಪುಸ್ತಕದಲ್ಲಿ ಹೇಳಿರುವ ಹಾಗೆ ಅವರು ಯುವಕರಿಗಿಂತಲೂ ಹೆಚ್ಚು ಕ್ರಿಯಾಶೀಲರಾಗಿದ್ದರು. ಈ ವೈರಾಗ್ಯ ಅವರನ್ನ ನಿಷ್ಕ್ರಿಯರನ್ನಾಗಿ ಮಾಡಲಿಲ್ಲ.
ಇಲ್ಲ ಇಲ್ಲ.
ಬದಲಿಗೆ ಇನ್ನಷ್ಟು ಶಕ್ತಿಶಾಲಿಯನ್ನಾಗಿ ಮಾಡಿತ್ತು. ಇದು ಬಹಳ ವಿಶಿಷ್ಟವಾದ ಸಂಗತಿ.
ನಿಜ. ಅವರ ದಿನಚರಿಯ ಸೂರ್ಯೋದಯಕ್ಕೂ ಮುನ್ನವೇ ಆರಂಭವಾಗುತ್ತಿತ್ತು. ಆದ್ರೆ ವಿಶೇಷತೆ ಇರೋದು ಅವರು ಏನು ಕೆಲಸ ಮಾಡ್ತಿದ್ರು ಅನ್ನೋದ್ರಲ್ಲಿ ಅಲ್ಲ, ಬದಲಿಗೆ ಆ ಕೆಲಸಗಳನ್ನ ಅವರು ಯಾವ ಮನಸ್ಥಿತಿಯಿಂದ ಮಾಡ್ತಿದ್ರು ಅನ್ನೋದ್ರಲ್ಲಿ.
ಓಕೆ, ಹಾಗಾದ್ರೆ ಆ ಆಂತರಿಕ ಸ್ಥಿತಿ ದೈನಂದಿನ ಕೆಲಸಗಳಲ್ಲಿ ಹೇಗೆ ವ್ಯಕ್ತವಾಗುತ್ತಿತ್ತು? ಪುಸ್ತಕದಲ್ಲಿ ಕೆಲವು ಸರಳ ಉದಾಹರಣೆಗಳಿದೆ ಅಲ್ವಾ?
ಹೌದು.
ಉದಾಹರಣೆಗೆ ತಮ್ಮ ಬಟ್ಟೆಗಳನ್ನ ತಾವೇ ತೊಳೆಯೋದು.
ಹೌದು. ಇಂದಿನ ಕಾಲದಲ್ಲಿ ಇದು ಚಿಕ್ಕ ವಿಷಯ ಅನಿಸಬಹುದು. ಆದ್ರೆ ಅಂದಿನ ಸಾಮಾಜಿಕ ಸಂದರ್ಭದಲ್ಲಿ ಒಂದು ದೊಡ್ಡ ಸಂಸ್ಥೆಯ ಮುಖ್ಯಸ್ಥರು ತಮ್ಮ ಬಟ್ಟೆಗಳನ್ನು ತಾವೇ ಒಗೆಯೋದು
ಬಹಳ ದೊಡ್ಡ ವಿಷಯ.
ಹೌದು, ಬಹಳ ದೊಡ್ಡ ವಿಷಯವಾಗಿತ್ತು. ಇದರ ಹಿಂದೆ ಒಂದು ಆಳವಾದ ತತ್ವವಿತ್ತು.
ಇದು ಕೇವಲ ವಿನಯದ ಪ್ರದರ್ಶನವಾಗಿರ್ಲಿಲ್ಲ ಅಂತ ಕಾಣಿಸುತ್ತೆ. ಇದರ ಹಿಂದೆ ಬೇರೆ ಏನಾದರೂ ಸಂದೇಶ ಐತೆ?
ಖಂಡಿತ. ಆಧ್ಯಾತ್ಮಿಕ ಮಾರ್ಗದಾಗಿ ಯಾವುದೇ ಕೆಲಸ ಚಿಕ್ಕದಲ್ಲ ದೊಡ್ಡದಲ್ಲ ಅನ್ನೋದನ್ನು ಅವರು ತೋರ್ಸ್ಕೊಟ್ರು. ಪ್ರತಿಯೊಂದು ಕರ್ಮವೂ ಒಂದು ಸೇವೆ. ನಿಜವಾದ ಅಧಿಕಾರ ದೈನಂದಿನ ಕೆಲಸಗಳಿಂದ ನಮ್ಮನ್ನು ದೂರ ಮಾಡಲ್ಲ, ಬದಲಿಗೆ ವಿನಯ ಮತ್ತು ಸೇವೆಯಿಂದಲೇ ಬರುತ್ತೆ ಎಂಬುದನ್ನು ಅವರು ಬದುಕಿ ತೋರಿಸಿದ್ರು.
ಇದನ್ನೇ ಕರ್ಮಯೋಗದ ಆಚರಣೆ ಅಂತ ಹೇಳ್ಬೋದಲ್ವಾ?
ಖಂಡಿತವಾಗಿಯೂ.
ಕರ್ಮ ಪರಮಾತ್ಮತ ಎಂಬ ಪದವನ್ನು ಪುಸ್ತಕದಲ್ಲಿ ಉಲ್ಲೇಖಿಸಲಾಗಿದೆ. ಇದು ಸಹ ಇದೇ ಅರ್ಥವನ್ನು ಕೊಡುತ್ತದೆಯೇ? ದಯವಿಟ್ಟು ಈ ಪದವನ್ನು ಸ್ವಲ್ಪ ವಿವರಿಸಿ.
ಕರ್ಮ ಪರಮಾತ್ಮತ ಅಂದ್ರೆ ಪ್ರತಿಯೊಂದು ಕರ್ಮವನ್ನೂ ಮಾಡುವಾಗ ಪರಮಾತ್ಮನ ಸ್ಮರಣೆಯಲ್ಲಿರೋದು. ಆದ್ರೆ ಇದು ಕೇವಲ ದೇವರನ್ನು ನೆನಪಿಸಿಕೊಳ್ಳುತ್ತಾ ಯಾಂತ್ರಿಕವಾಗಿ ಕೆಲಸ ಮಾಡೋದಲ್ಲ. ಇಲ್ಲಿ ಕೆಲಸ ಮಾಡುವ ವಿಧಾನವೇ ಬದಲಾಗುತ್ತದೆ.
ಉದಾಹರಣೆಗೆ, ಒಬ್ಬರು ಬಟ್ಟೆ ಒಗೆಯುವಾಗ ಈ ತತ್ವವನ್ನು ಅಳವಡಿಸಿಕೊಂಡ್ರೆ ಆ ಕ್ರಿಯೆಯಲ್ಲಿ ಏನು ವ್ಯತ್ಯಾಸ ಕಾಣಿಸ್ತದೆ?
ನೋಡಿ, ಆ ವ್ಯಕ್ತಿ ಕೇವಲ ಬಟ್ಟೆಯ ಮೇಲಿನ ಕೊಳೆಯನ್ನು ತೆಗೆಯುತ್ತಿರುವುದಿಲ್ಲ. ಆ ಕ್ರಿಯೆಯ ಜೊತೆಗೆ ಪರಮಾತ್ಮನ ಸ್ಮರಣೆಯಿಂದ ನಾನು ನನ್ನ ಆತ್ಮದ ಮೇಲಿರುವ ವಿಕಾರಗಳ ಕೊಳೆಯನ್ನು ತೊಳೆಯುತ್ತಿದ್ದೇನೆ ಎಂಬ ಪ್ರಜ್ಞೆ ಇರುತ್ತದೆ. ಆಗ ಆ ಸಾಮಾನ್ಯ ಕೆಲಸವೂ ಒಂದು ಆಧ್ಯಾತ್ಮಿಕ ಅಭ್ಯಾಸವಾಗಿ ಬದಲಾಗುತ್ತದೆ.
ವಾವ್! ಅಂದ್ರೆ ಪ್ರತಿಯೊಂದು ಭೌತಿಕ ಕ್ರಿಯೆಗೆ ಒಂದು ಆಧ್ಯಾತ್ಮಿಕ ಆಯಾಮವನ್ನು ಜೋಡಿಸುವುದು.
ಹೌದು.
ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಅವರು ಹರಿದ ಬಟ್ಟೆಗಳನ್ನು ತಾವೇ ಹೊಲಿಯುತ್ತಿದ್ದ ಪ್ರಸಂಗ ಇನ್ನೂ ಆಳವಾಗಿದೆ.
ಆಗ ಅವರು ಹೇಳ್ತಿದ್ದ ಒಂದು ಮಾತಿದೆ, ಪೋಷಿ ಹೇ ಬೇಹದ್ ಕ ಪೋಷಿ.
ಹೌದು, ಅವರು ಹರಿದ ಬಟ್ಟೆ ಹೊಲಿಯಲು ಕುಳಿತಾಗ ಸುತ್ತಮುತ್ತಲಿನವರಿಗೆ ಅಯ್ಯೋ, ನಾವು ಬಾಬಾರವರ ಸೇವೆ ಮಾಡಲಾಗ್ತಾ ಇಲ್ವಲ್ಲ ಅಂತ ಮುಜುಗರವಾಗುತ್ತಿಪ್ಪು. ಆಗ ಬಾಬಾ ಈ ಮಾತನ್ನು ಹೇಳುತ್ತಿದ್ದರು.
ಪೋಷಿ ಹೇ ಬೇಹದ್ ಕ ಪೋಷಿ.
ಅಪರಿಮಿತವನ್ನು ಪೋಷಿಸುವವನು. ಇದು ಬಹಳ ಶಕ್ತಿಯುತವಾದ ಸಾಲು. ಒಂದು ಸಣ್ಣ ಲೌಕಿಕ ಕೆಲಸದ ಮೂಲಕ ಅವರು ಇಡೀ ಪ್ರಜ್ಞೆಯನ್ನು ಒಂದು ದೊಡ್ಡ ಕ್ಯಾನ್ವಾಸ್ನತ್ತ ತಿರುಗಿಸುತ್ತಿದ್ದರು. ನಿಜವಾದ ಕರ್ತವ್ಯ ಅಪರಿಮಿತವಾದದ್ದು. ನೀವು ಇಡೀ ಸೃಷ್ಟಿಯ ಪಾಲಕನಾದ ಪರಮಾತ್ಮನ ಮಕ್ಕಳು, ನಿಮ್ಮ ಪ್ರಜ್ಞೆಯನ್ನು ಆ ಮಟ್ಟಕ್ಕೆ ಏರಿಸಿ ಅಂತ ಹೇಳುತ್ತಿದ್ರು.
ಹಾಗಾದ್ರೆ ಆ ಸಣ್ಣ ಕ್ರಿಯೆ ಒಂದು ರೂಪಕದಂತೆ ಕೆಲಸ ಮಾಡುತ್ತಿತ್ತು.
ಹೌದು.
ಹರಿದ ಬಟ್ಟೆ ಎಂಬ ಸೀಮಿತ ಸಮಸ್ಯೆಯಿಂದ ಆತ್ಮದ ಅನಂತ ಸ್ವರೂಪದ ಕಡೆಗೆ ಗಮನ ಸೆಳೆಯುವ ಒಂದು ಸಾಧನ. ಈ ದೊಡ್ಡ ಕ್ಯಾನ್ವಾಸ್ ಅಥವಾ ಅಪರಿಮಿತದ ಚಿಂತನೆ ಅವರ ಜೀವನದ ದೊಡ್ಡ ನಿರ್ಧಾರಗಳ ಮೇಲೆ ಹೇಗೆ ಪ್ರಭಾವ ಬೀರಿತು? ಪುಸ್ತಕದಲ್ಲಿ ಕರಾಚಿಯ ಒಂದು ಘಟನೆ ಬಗ್ಗೆ ಹೇಳಲಾಗಿದೆ. ಅದು ಒಂದು ಮಹತ್ವದ ತಿರುವು ಅಂತ ಹೇಳಬಹುದು ಅಲ್ವಾ?
ಹೌದು, ಖಂಡಿತವಾಗಿಯೂ. ಈ ತತ್ವಶಾಸ್ತ್ರ ಅವರ ಜೀವನದಲ್ಲಿ ಮೂರ್ತರೂಪ ಪಡೆದಿದ್ದು ಕರಾಚಿಯ ಆ ಘಟನೆಯಲ್ಲೇ. ಕರಾಚಿಯಲ್ಲಿ ಬಾಬಾವರ ಒಬ್ಬ ಸ್ನೇಹಿತರ ಒಂದು ದೊಡ್ಡ ಭವನ ಖಾಲಿಯಿತ್ತು. ಬಾಬಾ ಆಗಾಗ ಅಲ್ಲಿಗೆ ಹೋಗಿ ಏಕಾಂತದಲ್ಲಿ ಸಮಯ ಕಳೆಯುತ್ತಿದ್ರು.
ಓಕೆ.
ಆದ್ರೆ ಅದು ಕೇವಲ ವಿಶ್ರಾಂತಿಯಾಗಿರಲಿಲ್ಲ. ಅವರು ಆ ಭವನವನ್ನು ಈಶ್ವರೀಯ ಸೇವೆಗೆ ಹೇಗೆ ಬಳಸಬಹುದು ಅಂತ ಮನಸ್ಸಿನಲ್ಲಿ ಅಭ್ಯಾಸ ಮಾಡುತ್ತಿದ್ರು.
ಅಂದ್ರೆ ಅವರು ತಮ್ಮ ಸಂಕಲ್ಪ ಶಕ್ತಿಯಿಂದ ಆ ಸ್ಥಳವನ್ನು ಮೊದಲೇ ಸಿದ್ಧಪಡಿಸುತ್ತಿದ್ರು.
ಹೌದು, ಒಂದು ರೀತಿಯಲ್ಲಿ ಹಾಗೆ. ಅದೇ ಸ್ಥಳದಲ್ಲಿ ಆ ಶಾಂತ ವಾತಾವರಣದಲ್ಲಿ ಮಗ್ನರಾಗಿದ್ದಾಗ ಅವರಿಗೆ ಒಂದು ಸ್ಪಷ್ಟವಾದ ದರ್ಶನವಾಯಿತು. ಮೊದಲು ಇಡೀ ಜಗತ್ತು ಒಂದು ದೊಡ್ಡ ವಿನಾಶದತ್ತ ಸಾಗುತ್ತಿರುವ ದೃಶ್ಯವನ್ನು ಅವರು ಕಂಡರು. ಆದರೆ ಆಶ್ಚರ್ಯಕರ ಸಂಗತಿಯೆಂದರೆ ಆ ದೃಶ್ಯದ ನಂತರ ಅವರಿಗೆ ದುಃಖವಾಡಿಲಿಲ್ಲ.
ಒಂದು ನಿಮಿಷ, ಇಲ್ಲಿ ನಾನು ಸ್ವಲ್ಪ ನಿಲ್ಲಲೇಬೇಕು. ವಿನಾಶದ ದೃಶ್ಯ ನೋಡಿ ಆನಂದ ಪಡುವುದು, ಇದು ಸಾಮಾನ್ಯ ಮನುಷ್ಯನಿಗೆ ಅಸಾಧ್ಯವಾದ ಕಲ್ಪನೆ.
ಹೌದು.
ಇದು ಒಂದು ರೀತಿಯ ತೀವ್ರವಾದ ನಿರಾಸಕ್ತಿ ಅಥವಾ ಭಾವನಾಶೂನ್ಯತೆ ಅಂತ ಕೆಲವರಿಗೆ ಅನಿಸಬಹುದು.
ಹೌದು, ಮೇಲ್ನೋಟಕ್ಕೆ ಹಾಗೆ ಅನಿಸುತ್ತದೆ. ಆದರೆ ಆಗ ಅವರಿಗೆ ಇನ್ನೊಂದು ಆಳವಾದ ಅನುಭವವಾಯಿತು. ಅದೇ ಟ್ರಸ್ಟಿಶಿಪ್ ತತ್ವದ ಸಾಕ್ಷಾತ್ಕಾರ. ಆ ಅನುಭವದಿಂದ ಅವರಿಗೆ ಅಪಾರ ಆನಂದ ಮತ್ತು ಸಂತೋಷ ಉಂಟಾಯಿತು.
ಈ ಟ್ರಸ್ಟಿಶಿಪ್ ತತ್ವವನ್ನು ನಿರಾಸಕ್ತಿಯಿಂದ ಯಾವುದು ಪ್ರತ್ಯೇಕಿಸುತ್ತದೆ? ಕೇವಲ ನನ್ನದಲ್ಲ ಎಂಬ ಭಾವನೆಯೇ ಇಷ್ಟು ದೊಡ್ಡ ಭಾವನಾತ್ಮಕ ಪಲ್ಲಟಕ್ಕೆ ಸಾಕೆ?
ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಟ್ರಸ್ಟಿಶಿಪ್ ಅಂದ್ರೆ ಈ ಜಗತ್ತಿನಲ್ಲಿ ನಮ್ಮದೆನ್ನುವುದು ಏನೂ ಇಲ್ಲ. ಈ ಶರೀರವಲ್ಲ, ಈ ಸಂಪತ್ತಲ್ಲ, ಈ ಆಸ್ತಿಯಲ್ಲ. ನಾವು ಯಾವುದಕ್ಕೂ ಮಾಲೀಕರಲ್ಲ, ಕೇವಲ ಒಬ್ಬ ಟ್ರಸ್ಟಿ.
ಜವಾಬ್ದಾರಿ ಹೊತ್ತವರು.
ಹೌದು, ಜವಾಬ್ದಾರಿ ಹೊತ್ತವರು. ಇದರ ನಿಜವಾದ ಮಾಲೀಕ ಪರಮಾತ್ಮ.
ಅಂದ್ರೆ ನಿರಾಸಕ್ತಿ ಅಂದ್ರೆ ನನಗೆ ಸಂಬಂಧವಿಲ್ಲ ಎಂದು ದೂರ ಸರಿಯುವುದು. ಆದರೆ ಟ್ರಸ್ಟಿಶಿಪ್ ಅಂದ್ರೆ ನಾನು ಇದರ ಜವಾಬ್ದಾರಿ ಹೊತ್ತಿದ್ದೇನೆ, ಆದರೆ ಇದು ನನ್ನದಲ್ಲ ಎಂಬ ಪ್ರಜ್ಞೆಯಲ್ಲಿ ಕೆಲಸ ಮಾಡುವುದು.
ನಿಖರವಾಗಿ. ಬಾಬಾರವರಿಗೆ ನನ್ನದು ಎಂಬ ಮಾಲೀಕತ್ವದ ಭಾವನೆಯೇ ಇಲ್ಲದಿದ್ದಾಗ ಕಳೆದುಕೊಳ್ಳುವ ಭಯವೂ ಇಲ್ಲವಾಯಿತು.
ಓ.
ಹಾಗಾಗಿ ವಿನಾಶದ ದೃಶ್ಯವನ್ನು ನೋಡಿಯೂ ಅವರಿಗೆ ದುಃಖವಾಗಲಿಲ್ಲ. ಯಾಕಂದ್ರೆ ಯಾವುದು ನನ್ನದಲ್ಲವೋ ಅದು ನಾಶವಾದ್ರೆ ದುಃಖವಾದ್ರೂ ಏಕೆ? ಆ ಮಾಲೀಕತ್ವದ ಹೊರೆಯಿಂದ ಮುಕ್ತರಾದಾಗ ಅವರಿಗೆ ಅಪಾರ ಆನಂದ ಸಿಕ್ಕಿತು. ಅದೇ ಕ್ಷಣದಲ್ಲಿ ಅವರು ತಮ್ಮ ಸರ್ವಸ್ವವನ್ನು ಅದರ ನಿಜವಾದ ಮಾಲೀಕನಾದ ಪರಮಾತ್ಮನಿಗೆ ಅರ್ಪಿಸುವ ಸಂಕಲ್ಪ ಮಾಡಿದರು.
ಇದು ಕೇಳಲು ಸರಳವಾದರೂ ಆಚರಣೆಯಲ್ಲಿ ಬಹಳ ಕಷ್ಟ ಅಲ್ವಾ?
ಹೌದು.
ನಮ್ಮ ಕಾರು, ನಮ್ಮ ಮನೆ, ನಮ್ಮ ಸಂಬಳ, ಈ ನನ್ನದು ಎಂಬ ಭಾವನೆಯಿಂದ ಹೊರಬರುವುದು ಹೇಗೆ? ಪುಸ್ತಕದಲ್ಲಿ ಇದರ ಬಗ್ಗೆ ಯಾವುದಾದ್ರು ಪ್ರಾಯೋಗಿಕ ಸಲಹೆಗಳಿವೆಯಾ?
ಇದು ಕೇವಲ ತಾತ್ವಿಕ ನಿಲುವಲ್ಲ, ಇದೊಂದು ದೈನಂದಿನ ಅಭ್ಯಾಸ. ಇದನ್ನೇ ಬಾಬಾ ತಮ್ಮ ಸಮುದಾಯದ ಜನರಿಗೆ ಕಲಿಸಿದ್ರು. ಉದಾಹರಣೆಗೆ ಊಟ ಮಾಡುವಾಗಿನ ಒಂದು ಪ್ರಸಂಗವನ್ನು ನೋಡೋಣ.
ಓಕೆ.
ಬಾಬಾ ಭಂಡಾರದಲ್ಲಿ, ಅಂದ್ರೆ ಸಮುದಾಯ ಅಡಿಗೆ ಮನೆಯಲ್ಲಿ ಊಟಕ್ಕೆ ಕುಳಿತಾಗ ಒಂದೇ ಸ್ಥಳದಲ್ಲಿ ಕೂರುತ್ತಿರ್ಲಿಲ್ಲ. ಅವರು ಮಕ್ಕಳ ಜೊತೆ ಓಡಾಡ್ತಾ ಮಾತನಾಡ್ತಾ ಊಟ ಮಾಡುತ್ತಿದ್ರು.
ಇದರ ಉದ್ದೇಶ ಕೇವಲ ಎಲ್ಲರೊಂದಿಗೆ ಬೆರೆಯುವುದಕ್ಕಾಗಿ ಇತ್ತೆ ಅಥವಾ ಇದರ ಹಿಂದೆ ಆಳವಾದ ಆಧ್ಯಾತ್ಮಿಕ ಕಾರಣವಿತ್ತೆ?
ಎರಡೂ ಇತ್ತು. ಅವರು ಹೇಳುತ್ತಿದ್ರು, ಮಕ್ಕಳೇ, ಇದು ಶಿವ ಬಾಬಾರ ಭಂಡಾರ. ನಾವು ಇಲ್ಲಿ ಅಧಿಕಾರದಿಂದ ತಿನ್ನುತ್ತಿಲ್ಲ, ಬದಲಿಗೆ ಅವರ ನೆನಪಿನಲ್ಲಿ ಮಗ್ನರಾಗಿ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದೇವೆ.
ಹಾಗಾದ್ರೆ ಊಟ ಮಾಡುವ ಕ್ರಿಯೆಯೂ ಸಹ ಟ್ರಸ್ಟಿಶಿಪ್ ತತ್ವದ ಒಂದು ಪ್ರಾಯೋಗಿಕ ಅಭ್ಯಾಸವಾಗಿತ್ತು?
ಹೌದು.
ಈ ಆಹಾರ ನನ್ನದಲ್ಲ, ಇದು ಪರಮಾತ್ಮನ ಭಂಡಾರದಿಂದ ಬಂದ ಪ್ರಸಾದ. ಇದು ಸೇವನೆಯನ್ನು ಒಂದು ಪವಿತ್ರ ಕ್ರಿಯೆಯನ್ನಾಗಿ ಪರಿವರ್ತಿಸುತ್ತದೆ.
ಹೌದು. ಈ ರೀತಿ ಅವರು ಭೋಜನದ ಸಮಯವನ್ನು ಸಹ ಒಂದು ಸಂತೋಷ ಮತ್ತು ಆಧ್ಯಾತ್ಮಿಕತೆಯ ಉತ್ಸವವನ್ನಾಗಿ ಮಾಡುತ್ತಿದ್ರು. ಈ ಅಭ್ಯಾಸ ಕೇವಲ ಊಟಕ್ಕೆ ಸೀಮಿತವಾಗಿರಲಿಲ್ಲ. ಕನ್ಯೆಯರು ಬಟ್ಟೆ ಹೊಲಿಯುವಾಗ ಬಾಬಾ ಅಲ್ಲಿಗೆ ಹೋಗಿ ಹೇಳ್ತಿದ್ರು.
ಏನು ಅಂತ?
ಪ್ರಿಯ ಕನ್ಯೆಯರೇ, ನೀವು ಈ ಕೈಗಳಿಂದ ಕೆಲಸ ಮಾಡುವಾಗ ಜೊತೆ ಜೊತೆಗೆ ಬುದ್ಧಿಯಿಂದ ನಿಮ್ಮ ಅವಿನಾಶಿ ಗಳಿಕೆಯನ್ನೂ ಜಮೆ ಮಾಡುತ್ತಾ ಇರಿ.
ಇದೊಂದು ರೀತಿ ಆಧ್ಯಾತ್ಮಿಕ ಮಲ್ಟಿಟಾಸ್ಕಿಂಗ್ ಇದ್ದ ಹಾಗೆ. ಕೈಯಿಂದ ಹೊಲಿಗೆ ಹಾಕಿ, ಆದರೆ ಬುದ್ಧಿಯಿಂದ ಪರಮಾತ್ಮನನ್ನು ನೆನಪಿಸಿಕೊಳ್ಳಿ.
ಅದೇ ಅದೇ.
ಆಗ ಪ್ರತಿಯೊಂದು ಕರ್ಮವೂ ದ್ವಿಗುಣ ಗಳಿಕೆಯ ಸಾಧನವಾಗುತ್ತದೆ. ಒಂದು ಲೌಕಿಕ ಮತ್ತಿನ್ನೊಂದು ಅಲೌಕಿಕ.
ಖಂಡಿತ. ಮತ್ತು ಅವರು ಮಕ್ಕಳ ಆತ್ಮಗೌರವವನ್ನು ಬಹಳ ಹೆಚ್ಚಿಸುತ್ತಿದ್ದರು. ನೀವು ಯಜ್ಞಸೇವೆ ಮಾಡುವಾಗ ನೀವು ಒಬ್ಬರೇ ಇರುವುದಿಲ್ಲ, ನಿಮ್ಮ ಜೊತೆ ಪುಣ್ಯಾತ್ಮರ ಗುಂಪುಗಳೂ ಸಹಾಯ ಮಾಡುತ್ತವೆ ಎಂದು ಹೇಳುವ ಮೂಲಕ ಅವರ ಕೆಲಸದ ಮಹತ್ವವನ್ನು ಅವರಿಗೆ ಮನದಟ್ಟು ಮಾಡಿಕೊಡುತ್ತಿದ್ದರು.
ಅವರು ಮಕ್ಕಳನ್ನು ಕರೆಯುತ್ತಿದ್ದ ವಿಶೇಷ ಹೆಸರುಗಳ ಬಗ್ಗೆಯೂ ಪುಸ್ತಕದಲ್ಲಿ ಹೇಳಲಾಗಿದೆ. ಸೂರ್ಯವಂಶಿ, ಲಕ್ಷ್ಮೀ ಸಿತಾರೆ, ಈ ರೀತಿ.
ಹೌದು, ಅದು ಕೇವಲ ಅಕ್ಕರೆಯಿಂದ ಕರೆಯುವ ಹೆಸರುಗಳಾಗಿರಲಿಲ್ಲ.
ಅದೊಂದು ಬಹಳ ಶಕ್ತಿಯುತವಾದ ಮಾನಸಿಕ ತಂತ್ರವಾಗಿತ್ತು.
ಅಂದ್ರೆ?
ಸೂರ್ಯವಂಶಿ ಅಥವಾ ಲಕ್ಷ್ಮೀ ಸಿತಾರೆ ಅಂತ ಕರೆಯುವ ಮೂಲಕ ಬಾಬಾ ಮಕ್ಕಳಿಗೆ ಅವರ ಭವಿಷ್ಯದ ಉನ್ನತ ಸ್ಥಾನದ ನೆನಪು ಮಾಡಿಕೊಡುತ್ತಿದ್ದರು.
ಓ, ಹಾಗೆ.
ಇದು ಒಂದು ರೀತಿಯ ಪಾಸಿಟಿವ್ ಅಫರ್ಮೇಷನ್. ಯಾರಾದರೂ ನಿಮ್ಮನ್ನು ನಿಮ್ಮ ಅತ್ಯುನ್ನತ ಸ್ವರೂಪದ ಹೆಸರಿನಿಂದ ನಿರಂತರವಾಗಿ ಕರೆದಾಗ ನೀವು ಸಹಜವಾಗಿಯೇ ಆ ರೀತಿ ಆಗಲು ಪ್ರಯತ್ನಿಸ್ತೀರಿ.
ಹಾಗಾದ್ರೆ ಇದು ಕೇವಲ ಅಕ್ಕರೆಯ ಹೆಸರಲ್ಲ, ಅದೊಂದು ಉದ್ದೇಶಪೂರ್ವಕ ನಾಯಕತ್ವದ ತಂತ್ರ.
ಹೌದು.
ಅವರೊಳಗಿನ ಭವಿಷ್ಯದ ಸ್ವಮಾನವನ್ನು ಜಾಗೃತಗೊಳಿಸುವ ಒಂದು ವಿಧಾನ. ಅವರ ಬೆಳಗಿನ ವಾಯುವಿಹಾರದ ಬಗ್ಗೆ ಒಂದು ಸುಂದರ ಉಲ್ಲೇಖವಿದೆ. ಅದು ಕೇವಲ ನಡಿಗೆ ಆಗಿರಲಿಲ್ವಂತೆ.
ಹೌದು, ಅದೊಂದು ಚಲಿಸುವ ತರಗತಿಯಾಗಿರುತ್ತಿತ್ತು. ಅವರು ತಮಾಷೆಯಾಗಿ ಹೇಳುತ್ತಿದ್ದರು, ನೋಡಿ, ನಾವು ಸ್ಕೂಲ್ ಚಾಚಾ ಜೊತೆ ಗುರುತ್ತಾ ಇದ್ದೇವೆ, ಹಾಗಾಗಿ ಓದಿನ ವಿಷಯ ಬುದ್ಧಿಯಲ್ಲಿರ್ಲಿ. ಅವರು ನಡೆಯುತ್ತಾ ನಡೆಯುತ್ತಾ ಜ್ಞಾನದ ಆಳವಾದ ಮಾತುಗಳನ್ನು ಬಹಳ ಸಹಜವಾಗಿ ವಿವರಿಸುತ್ತಿದ್ದರು.
ಆ ಸಮಯದಲ್ಲಿ ಅವರು ಸಂಸ್ಥೆಯ ಅಂದ್ರೆ ಯಜ್ಞದ ಮಹತ್ವದ ಅರಿವನ್ನು ಮೂಡಿಸ್ತಿದ್ರು ಅಲ್ವಾ?
ಹೌದು, ಅವರು ನೆನಪಿಸುತ್ತಿದ್ದರು, ಈ ಇಡೀ ಜಗತ್ತಿನಲ್ಲಿ ಈ ಅವ್ಯಕ್ತ ಯಜ್ಞದ ಬಗ್ಗೆ ಕೇವಲ ನಿಮಗೆ, ಮಕ್ಕಳಿಗೆ ಮಾತ್ರ ತಿಳಿದಿದೆ. ಹೊರಗಿನ ಜನರಿಗೆ ಈ ಅಮೂಲ್ಯವಾದ ಖಜಾನೆಯ ಬಗ್ಗೆ ಅರಿವಿಲ್ಲ. ಈ ಮಾತುಗಳ ಮೂಲಕ ಮಕ್ಕಳಿಗೆ ತಾವು ಎಷ್ಟು ಭಾಗ್ಯಶಾಲಿಗಳು ಮತ್ತು ತಮ್ಮ ಜವಾಬ್ದಾರಿ ಎಷ್ಟು ದೊಡ್ಡದು ಎಂಬುದರ ಅರಿವು ಮೂಡಿಸುತ್ತಿದ್ದರು.
ಹಾಗಾದ್ರೆ ನಾವು ಇಂದಿನ ಚರ್ಚೆಯನ್ನು ಒಟ್ಟುಗೂಡಿಸುವುದಾದರೆ, ಇಲ್ಲಿ ನಾವು ಕಾಣುತ್ತಿರುವುದು ನಂಬಿಕೆ ಮತ್ತು ಆಚರಣೆಯ ಒಂದು ಸಂಪೂರ್ಣ ಏಕೀಕರಣ.
ಹೌದು.
ಬಟ್ಟೆ ತೊಳೆಯುವುದರಿಂದ ಹಿಡಿದು ಊಟ ಮಾಡುವುದು, ವಾಯುವಿಹಾರ ಮಾಡುವುದು, ಪ್ರತಿಯೊಂದು ಕ್ರಿಯೆಯಲ್ಲೂ ಆ ಮೂಲತತ್ವಗಳು ಸೇರಿಕೊಂಡಿದ್ದವು. ಅವರ ಜೀವನವೇ ಒಂದು ಸಂದೇಶವಾಗಿತ್ತು.
ಹೌದು.
ಮತ್ತು ಈ ಪುಸ್ತಕದಲ್ಲಿ ಅವರ ಯಶಸ್ಸಿನ ಒಂದು ಕ್ರಮವನ್ನು ಸ್ಪಷ್ಟವಾಗಿ ವಿವರಿಸಲಾಗಿದೆ. ಅದು ಬಹಳ ಮುಖ್ಯವಾದ ಅಂಶ.
ಆ ಕ್ರಮ ಯಾವುದು?
ಬಾಬಾ ಮೊದಲು ಜ್ಞಾನ, ಯೋಗ ಮತ್ತು ತ್ಯಾಗದ ಮೂಲಕ ತಮ್ಮ ಜೀವನವನ್ನು ಪವಿತ್ರಗೊಳಿಸಿಕೊಂಡರು. ಅವರು ಮೊದಲು ತಮ್ಮನ್ನು ತಾವು ಸಿದ್ಧಪಡಿಸಿಕೊಂಡರು. ಅವರು ಸಂಪೂರ್ಣವಾಗಿ ಸಿದ್ಧರಾದ ನಂತರವೇ ಶಿವಬಾಬಾ ಅವರಿಗೆ ಯಜ್ಞದ ಆಧ್ಯಾತ್ಮಿಕ ಸೇವೆಯ ಜವಾಬ್ದಾರಿಯನ್ನು ನೀಡಿದರು.
ಮೊದಲು ಸ್ವಪರಿವರ್ತನೆ, ನಂತರ ವಿಶ್ವಸೇವೆ.
ನಿಖರವಾಗಿ. ಇದು ನಮ್ಮೆಲ್ಲರಿಗೂ ಒಂದು ಬಹಳ ಆಳವಾದ ಚಿಂತನೆಯನ್ನು ನೀಡುತ್ತದೆ. ಬಾಬಾರವರಂತೆ ಆಗಬೇಕು, ಜಗತ್ತಿನ ಸೇವೆ ಮಾಡಬೇಕು ಎಂಬ ಹಂಬಲ ನಮ್ಮಲ್ಲಿ ಬಹಳ ತೀವ್ರವಾಗಿರಬಹುದು.
ಆದರೆ ಆ ಸೇವೆ ಮಾಡುವ ಮೊದಲು ಬಾಬಾರವರು ಮಾಡಿದಂತೆ ಜ್ಞಾನ, ಯೋಗ ಮತ್ತು ತ್ಯಾಗದಿಂದ ನಮ್ಮನ್ನು ನಾವೇ ಪವಿತ್ರಗೊಳಿಸಿಕೊಳ್ಳುವತ್ತ ನಾವು ಸಾಕಷ್ಟು ಗಮನ ಹರಿಸುತ್ತಿದ್ದೇವೆಯೇ? ಇದು ನಾವು ನಮ್ಮನ್ನು ನಾವೇ ಕೇಳಿಕೊಳ್ಳಬೇಕಾದ ಪ್ರಶ್ನೆ.
ಖಂಡಿತ. ಈ ಪ್ರಶ್ನೆ ನಿಜಕ್ಕೂ ತೂಕವಾದದ್ದು. ನಿಜವಾದ ಈಶ್ವರೀಯ ಸೇವೆಗೆ ನಿಮಿತ್ತರಾಗಲು ಮೊದಲು ನಮ್ಮ ಸ್ವಪರಿವರ್ತನೆಯ ಅಡಿಪಾಯ ಎಷ್ಟು ಬಲವಾಗಿರಬೇಕು. ಈ ಒಂದು ಆಳವಾದ ಚಿಂತನೆಯೊಂದಿಗೆ ಇಂದಿನ ಈ ಚರ್ಚೆಯನ್ನು ಇಲ್ಲಿಗೆ ಮುಗಿಸೋಣ. ಓಂ ಶಾಂತಿ.
ಓಂ ಶಾಂತಿ.